ಶ್ರೀ ಗುರುಭ್ಯೋ ನಮಃ. ಹರಿ ಓಂ ಶ್ರೀಮಾತ್ರೇ ನಮಃ. ಭಗವಾನ್ ಶ್ರೀಧರ ಸ್ವಾಮಿಗಳ ದಿವ್ಯ ಚರಿತ್ರೆಯನ್ನ ಶ್ರೀಧರ ಸೇವಾ ಮಂಡಳಿ ವರದಪುರ ಇವರು ಪ್ರಕಟ ಮಾಡಿದ್ದಾರೆ. ಪ್ರತಿಯೊಬ್ಬರು ಓದಲೇಬೇಕಾದಂತಹ ಗ್ರಂಥ ಇದು. ಶ್ರೀಧರ ಸ್ವಾಮಿಗಳು ಅಲ್ಲಲ್ಲಿ ಕೆಲವಾರು ರಹಸ್ಯವಾದಂತಹ ಆಧ್ಯಾತ್ಮಿಕ ವಿಚಾರಗಳನ್ನು ಇದರಲ್ಲಿ ಹೇಳಿದ್ದಾರೆ. ಧ್ಯಾನದ ಬಗ್ಗೆ, ಪ್ರಾಣಾಯಾಮದ ಬಗ್ಗೆ, ಹಠಯೋಗದ ಬಗ್ಗೆ, ಸಾಧನೆಯನ್ನು ಯಾವ ರೀತಿ ಮಾಡಬೇಕು ಅನ್ನೋದ್ರ ಬಗ್ಗೆ. ಇದರಲ್ಲಿ ನನಗೆ ಅತ್ಯಪೂರ್ವವಾದಂತಹ ಒಂದು ಧ್ಯಾನ ವಿಧಾನ ಕಂಡುಬಂತು. ಶ್ರೀಧರ ಸ್ವಾಮಿಗಳೇ ಸ್ವಯಂ ಹೇಳಿರುವಂಥ ಧ್ಯಾನ ವಿಧಾನ ಇದು. ನನಗೆ ಇದರಲ್ಲಿ ತುಂಬಾ ಕುತೂಹಲ, ಆಸಕ್ತಿ ಮೂಡ್ತು. ಯಾಕಂತ ಹೇಳಿದ್ರೆ ಇದು ಪ್ರಕೃತಿಯಲ್ಲಿ ಮಾಡ್ತಕ್ಕಂಥ ಧ್ಯಾನ ಇದು. ಇದರ ವಿಧಾನವನ್ನು ನಾನು ಹೇಳ್ತೀನಿ ಈಗ. ಅತ್ಯಂತ ಆನಂದವನ್ನು ಪಡಿಬಹುದು ಈ ಧ್ಯಾನ ವಿಧಾನದಿಂದ, ಮತ್ತೆ ಗುರುವಿನ ಸಂಪೂರ್ಣ ಅನುಗ್ರಹವನ್ನು ನಾವು ಇದರಿಂದ ಪಡಿಬಹುದು. ಈ ಧ್ಯಾನವನ್ನ ಬೆಳದಿಂಗಳಲ್ಲೇ ಮಾಡ್ತಕ್ಕಂಥ ಧ್ಯಾನ ಇದು. ಬೆಳದಿಂಗಳಿರಬೇಕು, ಚಂದ್ರಪ್ರಕಾಶ ಬಿಟ್ಟು ಇನ್ನೇನೂ ಇರಬಾರ್ದು. ಆ ರೀತಿ ಇದ್ರೆ ಉತ್ತಮ. ಈಗಿನ ನಗರ ಪ್ರದೇಶದಲ್ಲಿ ಅಂತಹ ಪ್ರದೇಶಗಳು, ಅಂತಹ ವಾತಾವರಣ ಸಿಗೋದು ವಿರಳ. ಆದ್ರೆ ಮಹಡಿ ಮೇಲೆ ಪ್ರತಿಯೊಬ್ಬರಿಗೂ ಬೆಳದಿಂಗಳು ಯಾರ್ಯಾರಿಗೆ ಕಾಣುವಂಥ ಸೌಭಾಗ್ಯ ಇದೆ ಅವರೆಲ್ಲರೂ ಇದನ್ನ ಮಾಡಬಹುದು. ಬೆಳೆ ಬೆಳದಿಂಗಳಿನ ಪ್ರಕಾಶ ಇರಬೇಕಲ್ಲಿ. ಬೆಳದಿಂಗಳ ಪ್ರಕಾಶದಲ್ಲಿ ನಾವು ಯಾರನ್ನ ಗುರು ಅಂತ ಭಾವಿಸ್ತಿರೋ ಆ ಗುರುವಿನ ಧ್ಯಾನವನ್ನ ಮಾಡಬೇಕು. ಹೇಗೆ ಮಾಡೋದು? ಬೆಳದಿಂಗಳಿನ ಪ್ರಕಾಶದಿಂದ ಗುರುವಿನ ಶರೀರ ನಿರ್ಮಾಣ ಆಗಿದೆ. ಆ ಪ್ರಕಾಶವೇ ಗುರುವಿನ ರೂಪದಲ್ಲಿ ಬಂದು ನಿಂತಿದೆ. ಅವನ ಶರೀರವೆಲ್ಲವೂ ಬೆಳದಿಂಗಳಿನಿಂದ ಉಂಟಾದಂತಹ ಪ್ರಕಾಶದಿಂದ ನಿರ್ಮಾಣ ಆಗಿದೆ ಅಂತ ರೀತಿಯಲ್ಲಿ ನಾವು ಭಾವನೆ ಮಾಡ್ಕೋಬೇಕು. ಆ ಗುರುವನ್ನ ನಮ್ಮ ಹೃದಯದಲ್ಲಿ ಒಂದು ಸಿಂಹಾಸನ ಇದೆ ಅಂತ ಕಲ್ಪನೆ ಮಾಡಿಕೊಂಡು ಆ ಸಿಂಹಾಸನದ ಮೇಲೆ ಅವನನ್ನ ಕೂಡಿಸ್ಬೇಕು. ಯಾರನ್ನ? ಗುರುವನ್ನ. ನಂತರ ಮಾನಸ ಪೂಜೆ ಮಾಡಬೇಕು. ಯಾವ ರೀತಿ ಮಾನಸ ಪೂಜೆ ಮಾಡೋದು? ಸಾಮಾನ್ಯವಾಗಿ ನಾವು ಧ್ಯಾನ, ಆವಾಹನೆ, ಅರ್ಘ್ಯ, ಪಾದ್ಯ ಅದನ್ನೆಲ್ಲ ಮಾಡ್ತೀವಿ. ನನಗೂ ಪ್ರಕಾಶಕ್ಕೂ ಯಾವುದೇ ರೀತಿ ಭೇದ ಇಲ್ಲ ಅನ್ನೋ ರೀತಿಯಲ್ಲಿ ಸ್ಮರಣೆ ಮಾಡಿಕೊಂಡು ಆವಾಹನೆಯನ್ನು ಮಾಡಬೇಕು. ನಾವು ಮಾನಸ ಪೂಜೆ ಮಾಡಬೇಕಾದರೆ ಪಾದ್ಯ ಅಂದರೆ ಗುರುವಿನ ಪಾದವನ್ನು ತೊಳಿಬೇಕು. ಆ ಪಾದವನ್ನು ತೊಳಿಬೇಕಾದ್ರೆ ನಮ್ಮ ಮನಸ್ಸಿನಲ್ಲಿ ನೀರಿನ ಕಲ್ಪನೆಯನ್ನು ನಾವು ಮಾಡ್ಕೋಬೇಕು. ಆ ನೀರು ಕೂಡ ಬೆಳದಿಂಗಳಿನ ಬೆಳಕಿನಿಂದ ಉಂಟಾದಂತಹ ನೀರು ಅಂತ ಭಾವನೆ ಮಾಡಿಕೊಂಡು ಗುರುವಿನ ಪಾದವನ್ನು ತೊಳಿಬೇಕು.
ಬೆಳಕಿನಿಂದಲೇ ಉಂಟಾದ ನೀರು, ಅದನ್ನ ಕಲ್ಪನೆ ಮಾಡಿಕೊಂಡು ಗುರುವಿನ ಕೈಗಳನ್ನು ತೊಳಿಬೇಕು, ಬಾಯಿ ಮುಕ್ಕಳಿಸೋದಕ್ಕೆ ನೀರನ್ನು ಕೊಡಬೇಕು. ತದನಂತರ ಬೆಳದಿಂಗಳಿನ ಆ ದಿವ್ಯ ಪ್ರಕಾಶದಿಂದಲೇ ಒಂದು ನೀರು ನಿರ್ಮಾಣವಾಗಿದೆ, ಅದು ಅಮೃತ ಸ್ವರೂಪವಾಗಿದೆ ಅಂತ ಭಾವನೆ ಮಾಡಿಕೊಂಡು ಆ ಅಮೃತದಲ್ಲಿ ಗುರುವಿಗೆ ಅಭಿಷೇಕವನ್ನು ಮಾಡಿಸ್ಬೇಕು. ಮನಸ್ಸಿನಲ್ಲೇ ಇವೆಲ್ಲ ಮಾನಸಿಕ ಪ್ರಕ್ರಿಯೆ ಇದು. ನಂತರ ಪ್ರತಿಯೊಂದು ವಸ್ತುವನ್ನು ಸಹ, ಅಂದ್ರೆ ಗುರುವಿಗೆ ಸಮರ್ಪಣೆ ಮಾಡುವಂತಹ ವಸ್ತ್ರ, ಧೂಪ, ಗಂಧ, ಹೂವಿನ ಮಾಲೆ, ನಾವು ಕೊಡ್ತಕ್ಕಂಥ ನೈವೇದ್ಯ, ಇವೆಲ್ಲವೂ ಬೆಳಕಿನಿಂದಲೇ ನಿರ್ಮಾಣ ಆಗಿದೆ ಅನ್ನೋ ರೀತಿಯಲ್ಲಿ ಕಲ್ಪನೆಯನ್ನ ಮಾಡಿಕೊಂಡು ಅದು ಪ್ರತ್ಯಕ್ಷವಾಗಿ ನಮ್ಮ ಕಣ್ಮುಂದೆ ಕಾಣಬೇಕು. ಅಂದ್ರೆ ಇದೊಂದು ಇಮ್ಯಾಜಿನೇಷನ್ ಟೆಕ್ನಿಕ್. ಆ ರೀತಿ ಎಲ್ಲ ಉಪಚಾರಗಳನ್ನ ಮಾಡಬೇಕು. ಮಾಡಿದ ನಂತರ ಬೆಳದಿಂಗಳಿನ ದಿವ್ಯ ಪ್ರಕಾಶಕ್ಕೂ ನನಗೂ ಯಾವುದೇ ಭೇದವಿಲ್ಲ ಅಂತ ಮನಸ್ಸಿನಲ್ಲಿ ಒಂದು ದೃಢ ಭಾವನೆ ಮಾಡಿಕೊಂಡು ಗುರುವಿನ ನೂರ ಎಂಟು ಜಪವನ್ನ ಮಾಡಬೇಕು ಆ ಬೆಳದಿಂಗಳಿನ ಪ್ರಕಾಶದಲ್ಲಿ ಅಂತ ಶ್ರೀಧರ ಸ್ವಾಮಿಗಳು ಹೇಳ್ತಾರೆ. ಇದು ಅದ್ಭುತವಾದಂಥ ಧ್ಯಾನ ವಿಧಾನ. ಈ ವಿಧಾನ ಬಹುಶಃ ಇದು ನಾನು ಇಂದು ಹಿಂದೆಂದೂ ಕೇಳಿಲ್ಲ ಈ ರೀತಿ ವಿಧಾನ. ಅಂದ್ರೆ ಬೆಳದಿಂಗಳಿನಲ್ಲಿ ಸೂರ್ಯೋದಯದಲ್ಲಿ ಧ್ಯಾನವನ್ನ ಮಾಡ್ತಾರೆ, ಆ ಸೂರ್ಯ ಪ್ರಕಾಶ ನಮ್ಮ ಹೃದಯದಲ್ಲಿದೆ, ಈ ರೀತಿ ಎಲ್ಲ ಬಹಳಷ್ಟು ಮಂದಿ ಹೇಳ್ತಾರೆ. ಆದ್ರೆ ಈ ಧ್ಯಾನ ಪ್ರಕ್ರಿಯೆ ವಿಶೇಷತೆ ಏನಪ್ಪಾ ಅಂತ ಹೇಳಿದ್ರೆ, ಧ್ಯಾನಕ್ಕೆ ನಾವು ಮಾನಸ ಪೂಜೆಗೆ ಸಮರ್ಪಣೆ ಮಾಡ್ತಕ್ಕಂಥ ವಸ್ತುಗಳೆಲ್ಲವೂ ಆ ಪ್ರಕಾಶದಿಂದಲೇ ನಿರ್ಮಾಣವಾಗಿದೆ ನಿರ್ಮಾಣವಾಗಿದೆ ಅಂತ ಭಾವನೆ ನಾವು ಮಾಡ್ಕೊಳ್ತೀವಲ್ಲ, ಅದು ತುಂಬಾ ವಿಶೇಷತೆ ಅಂತ ನನಗೆ ಅನ್ನಿಸ್ತು. ಆದ್ದರಿಂದ ಈ ಧ್ಯಾನ ಪ್ರಕ್ರಿಯೆಯನ್ನ ನಿಮ್ಮಲ್ಲಿ ನಾನು ಹಂಚ್ಕೊಂಡಿದ್ದೀನಿ. ಇದು ಅಲೌಕಿಕವಾದ ಅನುಭವವನ್ನು ಕೊಡೋದ್ರಲ್ಲಿ ಯಾವುದೇ ರೀತಿ ಸಂದೇಹವಿಲ್ಲ ಅಂತ ನಾನು ಭಾವಿಸ್ತೀನಿ. ಇದನ್ನ ಮಾಡಿ ಖಂಡಿತವಾಗಿ ಗುರುವಿನ ಅನುಗ್ರಹವನ್ನು ನಾವು ಪಡಿಬಹುದು. ಯಾಕಂತ ಹೇಳಿದ್ರೆ ಶ್ರೀಧರ ಸ್ವಾಮಿಗಳೇ ಸಾಕ್ಷಾತ್ತಾಗಿ ಹೇಳಿರುವಂಥ ಧ್ಯಾನ ವಿಧಾನ ಇದು. ಇದನ್ನ ಮಾಡಿ ಗುರುವಿನ ಕೃಪೆಗೆ ಎಲ್ಲರೂ ಪಾತ್ರರಾಗೋಣ. ಹರಿಓಂ ಸ್ವಸ್ತಿ.